Hi everyone, welcome back to the channel Manjushri General and Kitchen. I hope so ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ.
ಏನಪ್ಪ ಇದು ಬಸ್ನಲ್ಲಿದ್ದಾರ ಅಂದ್ಕೊಂಡ್ರಾ? ಸೊ ನಾನಿವತ್ತು ತುಂಬ ದಿನದಿಂದ ಎಲ್ಲರೂ ಟ್ರಾವೆಲಿಂಗ್ ಲಾಗ್ ಮಾಡಿ ಅಂತ ಕೇಳ್ತಾ ಇದ್ರಿ. ಹಾಗೆ ನಂದು ಒಂದು ಆಸೆ ಇತ್ತು. ಟ್ರಾವೆಲ್ ಲಾಗ್ ಮಾಡಿದಾಗೆಲ್ಲ ಏನೋ ಒಂದು ಸಮಸ್ಯೆ ಬರ್ತಿತ್ತು, ಆ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಡ್ತಿದ್ದೆ. ಸೊ ಈ ಸಾರಿ ನಾನು ಗಟ್ಟಿ ಮನಸ್ಸು ಮಾಡಿ ಮತ್ತೆ ಟ್ರಾವೆಲ್ ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಸಮಾಚಾರ ಅಂತ ತಿಳ್ಕೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ಮುಂದೆ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ಬಂದು ತಲುಪುತ್ತೆ. ಸೊ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಹಾಗೆ ಹೊಸಬ್ರು ನೋಡ್ತಾ ಇದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಯಾವುದೇ ದುಡ್ಡು ಕಟ್ ಆಗೋದಿಲ್ಲ. ಈ ಒಂದು ವಿಡಿಯೋನ ಖಂಡಿತ ಎಲ್ಲರೂ ಇಷ್ಟಪಡ್ತೀರಾ, ಕೊನೆವರೆಗೂ ಸ್ಕಿಪ್ ಮಾಡ್ದಿರಾ ನೋಡಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಎಲ್ರಿಗೂ ಕೂಡ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿನೇ ಸಿಗ್ಬೋದು ಅಂತ ಅನಿಸುತ್ತೆ. ನಾವಿವಾಗ ಹೋಗ್ತಾ ಇರೋದು ಶಿವಮೊಗ್ಗ ಸಿಟಿಗೆ. ನಾವು ಶಿವಮೊಗ್ಗ ನಿಯರ್ ಅಂದರೆ ನಿಯರ್ ಬೈ ಇರೋದು. ಸೊ ಹಾಗಾಗಿ ಇವಾಗ ನಾವು ಸಿಟಿಗೆ ಹೋಗಿನೇ ಹೋಗಬೇಕು, ಇವಾಗ ಯಾವ ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ. ಅದಕ್ಕೆ ನೋಡಿ ಇವಾಗ ಶಿವಮೊಗ್ಗ ಸಿಟಿಗೆ ಬಂದಾಯಿತು. ಬಸ್ ಸ್ಟಾಪ್ ಎದುರಿಗೇನೆ ಒಂದು ಹೋಟೆಲ್ ಇದೆ, ರಾಜ್ಭವನ್ ಅಂತ. ತುಂಬಾ ನೀಟಾಗಿ ಕ್ಲೀನಾಗಿ ಮನೆಯಲ್ಲಿ ಯಾವ ರೀತಿ ತಿಂತೀವೋ ಅದೇ ರೀತಿಯೇ ಇರುತ್ತೆ. ಯಾವಾಗಲೂ ನಾವು ಸಾಮಾನ್ಯವಾಗಿ ಇಲ್ಲಿ ಬಂದರೆ ಫಸ್ಟು ಟಿಫಿನ್ ಮಾಡಿಕೊಂಡು ಇಲ್ಲೇ ನಾವು ಹೋಗೋದು. ತುಂಬ ದಿನ ಆಗಿತ್ತು ಹೊರಗಡೆ ಟಿಫಿನ್ ಮಾಡಿ, ಹಾಗಾಗಿ ಇವತ್ತು ಮಾಡಬೇಕು. ಹೇಗೂ ಬೆಳಗ್ಗೆ ಅಷ್ಟು ಬೇಗ ಮಾಡೋಕ್ಕಾಗಲ್ವಲ್ಲ, ಬೆಳಗ್ಗೆ 7:30 8 ಗಂಟೆಗೆ ಬಿಟ್ಬಿಟ್ವಿ. ಸೊ ಹಂಗಾಗಿ ಅಲ್ಲೇ ಹೊರಗಡೆ ರಾಜ್ಭವನ್ನಲ್ಲಿನೇ ನಾವು ಟಿಫಿನ್ ಮಾಡಿ ಹೊರಡೋಣ ಅಂತ ನಾನು ದೋಸೆನ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಮಸಾಲೆ ದೋಸೆ ತೊಗೊಂಡಿದ್ದೀನಿ ನಾನು. ಟೇಸ್ಟ್ ಅಂತೂ ಸೂಪರಾಗಿಯೇ ಇರುತ್ತೆ. ನೀವು ಯಾರಾದರೂ ಬೇರೆ ಕಡೆಯಿಂದ ಬಂದರೂ ಕೂಡ ಇಲ್ಲಿ ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮನೆಯವರು ಇಡ್ಲಿ ವಡ ತೊಗೊಂಡ್ರು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ಇಬ್ಬರು ಕೂಡ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿಕೊಂಡು ಇವಾಗ ನಾವು ಸಾಗರಕ್ಕೆ ಹೊರಡಬೇಕು. ಸಾಗರದಿಂದ ಮುಂದೆ ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀನಿ. ನಾನು ಸಾಗರದಲ್ಲಿ ಇಳಿದ ತಕ್ಷಣ ಎಳ್ನೀರು ಕುಡಿದೆ. ಬಸ್ ಸ್ಟಾಪ್ ಎದುರುಗಡೆನೇ ಇರೋದು. ಆಮೇಲೆ ನಾನು ಎಲ್ಲೇ ಹೋದರೂ ಯಾವುದೇ ಹೊಸ ಪ್ಲೇಸ್ಗೆ ಹೋದ್ರೂ ಕೂಡ ನನ್ನ ಅಲ್ಲಿ ತುಂಬ ದಿನದಿಂದ ಪರಿಚಯ ಇದ್ದೀನೇನೋ ಅನ್ನೋ ಥರನೇ ಮಾತಾಡಿಸ್ತಿರ್ತಾರೆ. ಖುಷಿ ಆಗುತ್ತೆ ನನಗೆ. ಅಲ್ಲಿ ಅಂಕಲ್ ಕೂಡ ಅದೇ ಥರ ಒಂಥರ ಮಗಳ ಥರನೇ ಮಾತಾಡಿಸ್ತಾ ಇದ್ರು. ಎಲ್ಲೇ ಹೋದ್ರೂ ನನಗೆ ಹೊಸಬಳು ಅನ್ನೋ ಥರ ಟ್ರೀಟ್ ಮಾಡೋದಿಲ್ಲ ಯಾರು, ಅಷ್ಟೊಂದು ಹಚ್ಕೊಂಡ್ಬಿಡ್ತಾರೆ ಬೇಗನೆ ಅಂತ ಹೇಳ್ಬೋದು. ಹಾಗೆ ಆ ಒಂದು ಎಳೆನೀರಲ್ಲಿ ಈ ಥರ ಕೊಬ್ಬರಿ ಇರುತ್ತಲ್ಲ, ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳಿಸಿ. ನೋಡಿ ಇವಾಗ ಸಾಗರ ಇದು. ಸಾಗರದಿಂದ ಯಾರಾದರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ತಪ್ಪದೇನೆ. ನೋಡಿ ಎಷ್ಟೊಂದು ಚೆನ್ನಾಗಿ ಇದೆ ಅಲ್ವಾ? ಸೊ ಈ ಟೈಮ್ನಲ್ಲಿ ನಿಮಗೆ ಟ್ರಾವೆಲ್ ಬೇಕಿತ್ತಾ ಅಂತಲೂ ಯಾರಾದರೂ ಕೇಳ್ಬೋದು. ಸೊ ನಾವು ಎಲ್ಲ ಪ್ರಿಕಾಷನ್ಸಿಂದನೇ ಹೋಗಿರೋದು, ಏನೂ ತೊಂದರೆ ಇಲ್ಲ, ಆರಾಮಾಗಿಯೇ ಹೋಗಿದ್ವಿ. ಇವಾಗ ಮೂರನೇ ಅಲೆ ಅದು ಇದು ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ಇವಾಗಲೇ ನಾವು ಹೋಗಿ ಬಂದುಬಿಟ್ರಾಯ್ತು ಅಂತ ಹೋಗಿದ್ವಿ. ಸೊ ತೋರಿಸ್ತೀನಿ, ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆ ಎಲ್ಲರಿಗೂ ಒಳ್ಳೇದಾದರೆ ಅಷ್ಟೇ ಸಾಕು. ಈಗ ನಾವು ರೀಚ್ ಆದ್ವಿ ಜೋಗ್ ಫಾಲ್ಸ್ಗೆ. ನೋಡ್ಬೋದು, ಎಂಟ್ರಿ ಆದ್ವಿ. ಬಟ್ ನಾನು ಜೋಗ್ ಫಾಲ್ಸ್ ಏನು ನೋಡಲಿಲ್ಲ. ಯಾಕೆ ನೋಡಲಿಲ್ಲ ಅಂದರೆ ಸುಮಾರು ಸಲ ನೋಡಿದ್ದೀನಿ ನಾನು. ನಾನು ಮೇನ್ ಬಂದಿರೋದು ಎದಕ್ಕೆ ಅದನ್ನಷ್ಟೇ ಮಾಡ್ತಾ ಇರೋದು. ನೋಡೋಣ, ನೆಕ್ಸ್ಟ್ ಟೈಮ್ ಮತ್ತೆ ಹೋಗೋದಾದರೆ ಜೋಗ್ ಫಾಲ್ಸ್ಗೆ ಹೋಗಿ ಅಲ್ಲಿ ಒಂದು ಕ್ಯಾಪ್ಚರ್ ತೊಗೊಂಬರ್ತೀನಿ. ಇವಾಗ ನಾನು ಜೋಗ್ ಫಾಲ್ಸಿಂದ ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು ತಿಳಿಸ್ತೀನಿ ನಿಮಗೆ. ಆಮೇಲೆ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತೇ ಇರುತ್ತೆ. ನೋಡೋಣ, ಇವಾಗ ಆಟೋ ತೊಗೊಂಡು ಹೋಗ್ತಾ ಇದ್ದೀವಿ ನಾವು. ಯಾಕಂದರೆ ಕಾರ್ ತರಬೇಕಿತ್ತು ಅಂತ ಆವಾಗ ಅನಿಸಿದ್ದು ನನಗೆ. ಯಾಕೆ ಆಟೋ ತೊಗೊಂಡು ಹೋಗ್ತಾ ಇದ್ದೀವಿ, ಆಟೋಕ್ಕೆ ಎಷ್ಟು ಖರ್ಚಾಯ್ತು, ಜೋಗ್ ಫಾಲ್ಸಿಂದ ನಾವು ಹೋಗೋ ಪ್ಲೇಸ್ಗೆ ಎಷ್ಟು ಕಿಲೋಮೀಟ್ರ್ ಇದೆ ಅನ್ನೋದನ್ನು ಹೇಳ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಕರ್ನಾಟಕನ ನಮ್ಮ ಸಾಂಸ್ಕೃತಿಕ ನಗರಿ ಮತ್ತು ಪ್ರಕೃತಿಯ ನೆಲೆಬೀಡು ಅಂತಲೂ ಕರೀತಾರೆ. ನೋಡ್ಬೋದು ಎಷ್ಟೊಂದು ಹಸ್ರು ಹಸ್ರಾಗಿ ಎಲ್ಲಿ ನೋಡಿದ್ರು ತುಂಬಾ ಸುಂದರವಾಗಿ ಕಾಣ್ತಾ ಇತ್ತು. ಇಲ್ಲೇ ಇದ್ಬಿಡೋಣ ಅಂತಲೂ ಅನಿಸ್ತಾ ಇತ್ತು. ಅಷ್ಟೊಂದು ಒಂದು ತಂಪಾಗಿ ಕಣ್ಮನ ಸೆಳೆಯುವಂತಲೇ ಇತ್ತು ಅಂತಲೇ ಹೇಳ್ಬೋದು. ಈ ಸೈಡು ಶಿವಮೊಗ್ಗ ಆಗಿರ್ಬೋದು ಮತ್ತು ಚಿಕ್ಕಮಗಳೂರು ಆ ಸೈಡೆಲ್ಲ ಆಗಿರ್ಬೋದು, ಕಣ್ಣು ಸಾಲೋದೇ ಇಲ್ಲ, ಎರಡು ಕಣ್ಣು, ಅಷ್ಟು ಚೆನ್ನಾಗಿರುತ್ತೆ ಪ್ಲೇಸು, ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಎರಡು ಕಣ್ಣು ಸಾಲಲ್ಲ ಅಂತಾರಲ್ಲ ಆ ಥರ. ನನಗಂತೂ ಪ್ರಕೃತಿ ಅಂದರೆ ಅಷ್ಟೊಂದು ಇಷ್ಟನೇ, ನಿಜವಾಗ್ಲೂ ಇಷ್ಟ ನನಗೆ. ಯಾರಿಗೆಲ್ಲ ನೇಚರ್ ಇಷ್ಟ ಆಗುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಮೇಲೆ ಇನ್ನೊಂದು ನಿಮಗೆ ಹೇಳೋದಿತ್ತು, ಯಾರಾದರೂ ಹೋಗೋರಿದ್ದರೆ, ಇವಾಗ ನಾನು ತಮ್ನೇಲಲ್ಲೇ ನಿಮಗೆ ಆಗಿರುತ್ತೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ನಿಮಗೂ ಕೂಡ ಅಲ್ಲಿ ಹೋಗೋ ಆಸೆ ಇದ್ದರೆ ದಯವಿಟ್ಟು ನೀವು ಓನ್ ವೆಹಿಕಲ್ ತೊಗೊಂಡೋಗ್ರಿ. ಆ್ಯಂಡ್ ಅಲ್ಲಿ ನೀವು ಆಧಾರ್ ಕಾರ್ಡು ಮತ್ತು ವೋಟರ್ ID compulsory ತೊಗೊಂಡು ಹೋಗಲೇಬೇಕು, ಆಯಿತಾ? ಯಾಕಂದರೆ ಆ ಏರಿಯಾ ಏನಿದೆ ಅಲ್ಲಿ ಪ್ರೊಜೆಕ್ಟರ್ ಏರಿಯಾ, ಸೊ ಹಾಗಾಗಿ ಅಲ್ಲಿ ಎಲ್ಲನೂ ಸೆಕ್ಯೂರಿಟಿಯಿಂದನೇ ಕಳಿಸ್ಕೊಡೋದು. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ.
ಯಾಕಂದರೆ ಕೆಲವೊಬ್ಬರು ಶೇರ್ ಮಾಡಿರಲ್ಲ, ಅದಕ್ಕೆ ನಾನು ತಿಳಿಸ್ತಾ ಇದ್ದೀನಿ ಇದನ್ನು. ನೋಡಿ, ಫೈನಲ್ಲಿ ನಾವು ಒಡಂಬೈಲಿಗೆ ರೀಚ್ ಆದ್ವಿ. Vadanbailu ಅಂದ ತಕ್ಷಣ ನಿಮಗೆ ನೆನಪಾಗೋದು ಪದ್ಮಾವತಿ ಅಮ್ಮನವರ ಸನ್ನಿಧಿ. ಇವಾಗ ನಾವು ಆ ವಡಂಬೈಲಿಗೆ ರೀಚ್ ಆದಮೇಲೆ ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಇಲ್ಲಿಗೆ ಹೋಗೋದು ನನಗೆ ನಿಜವಾಗ್ಲೂ Vadanbailu ಈ ಥರ ಜೋಗ್ ಫಾಲ್ಸ್ನಲ್ಲಿ Vadanbailu ಅನ್ನೋ ಊರಿದೆ, ಅಲ್ಲಿ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಇದೆ ಅಂತ ಅಷ್ಟೊಂದು ಗೊತ್ತಿರಲಿಲ್ಲ. ಇತ್ತೀಚೆಗೆ ತುಂಬಾ ಕೇಳ್ಪಟ್ಟೆ. ಸೊ ಹಂಗಾಗಿ ನಮಗೆ ಫ್ರೀ ಸಿಗೋದಂದರೆ ಸಂಡೇ ಒಂದೇ ದಿನ, 2-3 ಸಂಡೇ ಹೋಗ್ಬೇಕಂದ್ರೆ ಆಗಲೇ ಇಲ್ಲ. ಸೊ ಈ ಬಾರಿ ನಾವು ಹೋಗೇ ಬಿಟ್ರಾಯ್ತು ಅಂತ ಹೋಗಿ ದರ್ಶನ ತೊಗೊಂಡ್ರಾಯ್ತು ಅಂತ ಬಂದ್ವಿ. ನಾವು ಬರೋಷ್ಟಿಗೆ ಸುಮಾರು 2:30-3 ಗಂಟೆ ಆಗಲಿಕ್ಕೆ ಬಂದಿತ್ತು. ಸೊ ಹಂಗಾಗಿ ಮೊದಲು ನೀವು ಪ್ರಸಾದನ ಮಾಡ್ಕೊಂಬಿಡಿ ಅಂತ ಹೇಳಿದ್ಕೆ ನಾವು ಅನ್ನ ಪ್ರಸಾದಕ್ಕೆ ಬಂದಿದ್ವಿ. ಬೆಳಗ್ಗೆ ಟಿಫಿನ್ ಕೂಡ ಇರುತ್ತೆ, ಆಮೇಲೆ ಯಾವಾಗ ಬಂದರೂ ಇಲ್ಲಿ ಅನ್ನಪ್ರಸಾದ ಇದ್ದೇ ಇರುತ್ತೆ. ಅನ್ನ ಪ್ರಸಾದನ ಮಾಡಿಕೊಂಡು ಇನ್ನೂ ಅರ್ಧ ಗಂಟೆ ಟೈಮ್ ಇತ್ತು ಪೂಜೆಗೆ. ದೇವಸ್ಥಾನ ಇನ್ನೂ ಓಪನ್ ಮಾಡಿರಲಿಲ್ಲ. ಹಂಗಾಗಿ ಸುಮ್ಮನೆ ನೋಡ್ಕೊಂಡು ಬಂದ್ರಾಯ್ತು ಸುತ್ತಲೂ ಅಂತ ಬಂದ್ವಿ. ನೋಡ್ಬೋದು, ನೀವು ಸುಮಾರು ನ್ಯೂಸ್ ಚಾನಲ್ಗಳಲ್ಲಿ ಅಲ್ಲಿ ನೋಡಿರ್ಬೋದು ಅಜ್ಜಪ್ಪ ಅಂತನ್ನೋರು. ಸೊ ಅವರ ಆಶೀರ್ವಾದನೂ ಕೂಡ ತೊಗೊಂಡ್ರಾಯ್ತು ಅಂತ ಹೋದ್ವಿ. ಆದರೆ ಬೆಳಗ್ಗೆಯಿಂದನೂ ಅವರು ಏನೂ ಊಟ ಮಾಡಿರಲಿಲ್ಲ. ಹಂಗಾಗಿ ನೆಕ್ಸ್ಟ್ ಆಮೇಲೆ ಭೇಟಿ ಆಗೋಣ, ಹಾಗೆ ನಾವು ರಿಟರ್ನ್ ಬರೋದಿತ್ತಲ್ವ, ಸೊ ಹಂಗಾಗಿ ನೆಕ್ಸ್ಟ್ ಯಾವಾಗಾದರೂ ಬಂದಾಗ ಭೇಟಿ ಆಗೋಣ ಅಂತ ನಾನು ಹಾಗೆ ರಿಟರ್ನ್ ಬಂದ್ವಿ. ಬಂದು ನೋಡ್ಬೋದು ಈ ಕಡೆ. ಇದು ಬಂದು ಭೂತರಾಜ್ ದೇವರು, ಇಡೀ Vadanbailu ಏನಿದೆ ಆ ವಡಂಬೈಲಿನ ರಕ್ಷಕ ಅಂತಲೇ ಹೇಳ್ಬೋದು. ನಿಮ್ಮ ಒಂದು ಕೋರ್ಟ್ ಕಚೇರಿ ಮತ್ತು ಯಾರಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ರೆ, ಅನಾವಶ್ಯಕವಾಗಿ ನಿಮಗೆ ನೋವು ಮಾಡ್ತಾ ಇದ್ರೆ, ನೀವು ಇಲ್ಲಿ ಹರಕೆನ ಕಟ್ಕೊಳ್ಬೋದು ಅಂತ ಅಲ್ಲಿ ಹೇಳ್ತಾ ಇದ್ರು. ನಾವು ಹಂಗೆ ನಮಸ್ಕಾರ ಮಾಡಿಬಿಟ್ಟು ಬಂದ್ವಿ. ಇದು ಮೇನ್ ಬಾಗಿಲು ನೋಡ್ರಿ, ದ್ವಾರ ಬಾಗಿಲು ಅಂತ ಕರಿಬಹುದು. ಇಲ್ಲಿಂದ ಒಳಗಡೆ ಹೋದ್ರೆ ಅಮ್ಮನವರ ಮುಖ್ಯ ಸನ್ನಿಧಿ ಕಾಣುತ್ತೆ. ಇವಾಗ ಕಟ್ಸಿರೋದು ಹೊಸದು, ಮುಂಚೆಯಿಂದನೂ ಇರುವಂತಹ ಒಂದು ಅಮ್ಮನವರ ಸನ್ನಿಧಿ ಅಂದ್ರೆ ಈ ಕಡೆ ನಾವು ಹೋಗ್ತಾ ಇದ್ದೀವಲ್ವ ಅಲ್ಲಿ. ಇಲ್ಲಿ ನೋಡ್ಬೋದು ಶಿಲ್ಪಕಲೆಗಳನ್ನ ಎಷ್ಟು ಚೆನ್ನಾಗಿ, ಎಷ್ಟೊಂದು ಸುಂದರವಾಗಿದೆ ಈ ಜಾಗ ಅಂದ್ರೆ ನೆಮ್ಮದಿನೇ ಸಿಗುತ್ತೆ. ತುಂಬಾನೇ ಪಾಸಿಟಿವ್ ವೈಬ್ಸನ್ನು ನಾವಿಲ್ಲಿ ಕಾಣ್ಬೋದು. ಇಲ್ಲಿಗೆ ನಾವು ಬರಬೇಕು ಅಂತ ಏನು ತುಂಬ ದಿನದಿಂದ ಅನ್ಕೊಂಡಿಲ್ಲ, ಯಾವುದೋ ಒಂದು ನ್ಯೂಸ್ ಚಾನಲ್ ನೋಡಿ ತಿಳ್ಕೊಂಡೆ. ಆಮೇಲೆ ನೋಡಿ, ನಾವು ಯಾವುದೇ ದೇವ್ರನ್ನ ನಂಬ್ತೀವಿ ಅಥವಾ ಭವಿಷ್ಯ ಕೇಳೋದು ಅಂತೂ ನನಗೆ ಮೊದಲೇ ಆಗಲ್ಲ. ದೇವರನ್ನು ಮಾತ್ರ ನಾನು ನಂಬೋದು.
ಸೊ ದೇವರನ್ನ ಈ ನ್ಯೂಸ್ ಚಾನಲಲ್ಲಿ ನೋಡಿಬಿಟ್ಟು ನಾನು ಹೋಗ್ಬೇಕು ಒಂದ್ಸಲ ಅಮ್ಮನವ್ರ ದರ್ಶನಕ್ಕೆ ಅಂತ ಅನ್ಕೊಂಡೆ. ನಮ್ದು ಎಷ್ಟೇ ಪ್ರಯತ್ನ, ಎಷ್ಟೇ ಒಂದು ಎಫರ್ಟ್ ಹಾಕಿದ್ರು ಕೂಡ ದೇವರ ಆಶೀರ್ವಾದ ಕೂಡ ತುಂಬಾನೇ ಮುಖ್ಯ. ಹಾಗೆ ನಂದು 1K reach ಆಯಿತು. ಅಮ್ಮನವರ ಸನ್ನಿಧಿಗೆ ಹೋಗ್ಬೇಕು ಅನ್ಕೊಂಡಾಗ 1K reach ಆಯಿತು. ಸೊ ತುಂಬಾನೇ ಪಾಸಿಟಿವ್ ಅನ್ನು ಕಂಡೆ ನಾನು, ಹಾಗಾಗಿ ಬರಲೇಬೇಕು ಅಂತ ಈ ಸಲ ಬಂದಿದ್ದೀನಿ. ಸೊ ಇವ್ರು ನೋಡಿ, ಇವ್ರು ಕಾಣ್ತಾ ಇದ್ದಾರಲ್ಲ, ಅಜ್ಜಪ್ಪಾಜಿ ಅನ್ನೋರ ಮೊಮ್ಮಗ, ಅಲ್ಲಿನ ಒಬ್ಬ ಧರ್ಮಾಧಿಕಾರಿ ಅಂತೀವಲ್ವ ಆ ಥರ ಅವ್ರ ಮೊಮ್ಮಗ ಇವರು. ಅಲ್ಲಿ ಹೋದ್ರೆ ನಿಮಗೆ ಸಿಗ್ತಾರೆ, ನೀವು ಫೋನ್ ಮಾಡಿಬಿಟ್ಟು ಹೋಗ್ಬೋದು. ಯಾರಿಗಾದ್ರೂ ಹೋಗೋ ಮನ್ಸಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಡೀಟೇಲನ್ನು ಆವಾಗಲೇ ಹಾಕ್ತೀನಿ. ಇದೇ ನೋಡಿ ಅಮ್ಮನವರ ಮೇನ ಸನ್ನಿಧಾನ. ಅಮ್ಮನವರ ಪಾದಗಳನ್ನು ನಾವಿಲ್ಲಿ ನೋಡ್ಬೋದು. ಆ ಸುಂದರವಾದ ಪರಿಸರನ ಅಂತ ಹೇಳ್ಬೋದು. ಅಂತ ಒಂದು ಒಳ್ಳೆ ಪರಿಸರದ ಮಧ್ಯೆ ಅಮ್ಮನವರ ದೇವಸ್ಥಾನ, ಎಂಥ ಒಂದು ಅದೃಷ್ಟ ಅಲ್ವಾ ನೋಡಿ. ಬಳೆ ಪದ್ಮಾವತಿ ಅಮ್ಮನವರು ಅಂತ, vadanbailu ಬಳೆ padmavati ಅಮ್ಮನವರ ಸನ್ನಿಧಿ, ಮೇನ್ ಸನ್ನಿಧಿ ಇದೆ.
ಇದು ಶರಾವತಿ ಹಿನ್ನೀರಿನಲ್ಲಿ ಲಿಂಗನಮಕ್ಕಿ ಡ್ಯಾಮ್ದಲ್ಲಿ ಹೆಬ್ಬೈಲು ಅಂತೇಳಿ ಕ್ಷೇತ್ರ ಮುಳುಗಡೆ ಆಗತ್ತೆ. ಮುಳುಗಡೆ ಆದ ಮೇಲೆ ನಮ್ಮ ಧರ್ಮದರ್ಶಿಗಳಾದ HM Veerajaya Jain ಅವರು ತಂದೆಯವರ ಕಾಲಕ್ಕೆ ತಂದು ಅಲ್ಲಿ ಮೂರ್ತಿಯನ್ನು ತಂದು ಇಲ್ಲೇ ಪ್ರತಿಷ್ಠಾಪನೆ ಮಾಡ್ತಾರೆ. ಅವಾಗ ಇಲ್ಲಿ ಹುಟ್ಟುತ್ತಾ ಬೆಳೀತಾ ಬರುತ್ತೆ. ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಬೇಡ್ಕೊಂಡು ಹೋಗ್ತಾರೆ. ಇಚ್ಛಾಪೂರ್ಣ ನಮ್ಮ ಮಗಂತೂ ಬಳೆ ಕೊಡ್ತಾರೆ. ಯಾರು ಮಕ್ಕಳ ಮದುವೆ ಆಗಲ್ಲ ಬೇಡ್ಕೊಂಡು ಹೋಗ್ತಾರೆ. ಆದಮೇಲೆ ಜೋಡಿಲಿ ಬಂದು 1008 ಬಳೆ ಹಾಕ್ತಾರೆ. ಯಾರು ನೌಕರಿ ವಿಚಾರದಲ್ಲಿ ಕೇಳ್ಕೊಂಡು ಹೋಗ್ತಾರೆ. ಆದಮೇಲೆ ಮೊದಲೇ ಪಗಾರದಲ್ಲಿ ಅವ್ರು ಸಕ್ಕರೆ ಕೊಡ್ತಾರೆ. ಯಾರು ಬಿಸ್ನೆಸ್ ಮಾಡ್ತಾರೆ ಅವರಲ್ಲಿ ಲಾಸ್ ಇತ್ತಂತಂದರೆ ಬೇಡ್ಕೊಂಡು ಹೋಗ್ತಾರೆ. ಅಮ್ಮ ನನಗೆ ಒಳ್ಳೇದು ಮಾಡಮ್ಮ, ಒಳ್ಳೇದಾದ್ಮೇಲೆ ಅನ್ನದಾನ ಮಾಡ್ತಾರೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಒಳ್ಳೇದಾದ್ಮೇಲೆ ಅನ್ನದಾನ ಮಾಡ್ತಾರೆ. ಮಕ್ಕಳಿಗೆ ಗೌರ್ಮೆಂಟ್ ಸೀಟ್ ಸಿಗಲಿ, MD seat ಸಿಗಲಿ, MBBS seat ಸಿಗಲಿ ಅಂತ ಕೇಳ್ಕೊಂಡು ಹೋಗ್ತಾರೆ. ಅಮ್ಮನ ಹತ್ರ ಎಲ್ಲ ಒಳ್ಳೇದ ಮೇಲೆ ಅವ್ರ ಶಕ್ತಿ ಅನ್ನದಾನ ಮಾಡ್ತಾರೆ. ನಿಮ್ಮ ಮನಸ್ಸಲ್ಲಿ ಏನಿದೆ ಬೇಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗತ್ತೆ. ನಮೋ ಅರಿಯಂತಾಣಂ ನಮೋ ಸಿದ್ಧಾಣಂ ನಮೋ ಆಯರಿಯಾಣಂ ನಮೋ ವಜ್ಜಾಯಣಂ ನಮೋ ಲೋಕೆ ದಾಸೋಜಲಾಶದಮನೋರಥ.
ನೋಡಿದ್ರಲ್ವಾ ಇಂದಿನ ಮಾಹಿತಿ, ಇಂದಿನ ಇತಿಹಾಸನ ಯಾವ ರೀತಿ ಹೇಳಿದ್ರು ಅಂತ. ಆಮೇಲೆ ನಾವು ಮಂಗಳಾರತಿನ ಮಾಡಿಸಿದ್ವಿ. ಮಂಗಳಾರತಿ ಆದಮೇಲೆ ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಅಲ್ಲಿನ ಒಂದು ಬಳಿ ಪದ್ಮಾವತಿ ಅಮ್ಮನವರ ಹರಕೆ ಹೊತ್ಕೊಂಡಿರ್ತಾರಲ್ವ, ಅವರು ಕೊಟ್ಟಿರೋ ಬಳೆನ ಈ ಥರ ಅಮ್ಮನವ್ರಿಗೆ ಏರಿಸ್ಬಿಟ್ಟು ಒಂದು ಪುಟ್ಟಿನಲ್ಲಿ ಹಾಕಿಟ್ಟಿರ್ತಾರೆ. ನಾವು ಯಾರಾದರೂ ಹೋದಾಗ ಆ ಬಳೆನ ಕೈಲಾದರೂ ಹಾಕೊಳ್ಬೋದು ಬಂದರೆ, ಇಲ್ಲಾಂದರೆ 5 ಅಥವಾ 10 ಬಳೆನ ಮನೆಗೆ ತಂದುಬಿಟ್ಟು ಪೂಜಾನು ಕೂಡ ಮಾಡ್ಬೋದು. ನೋಡಿ, ಹರಕೆ ಹೊತ್ಕೊಂಡಿರೋ ಬಳೆಗಳು ಯಾವ ರೀತಿ ಇಲ್ಲಿ ತುಂಬಿದ್ದಾರೆ ಅಂತ.
ಈ ಕಡೆ ಬಂದರೆ ನಾಗದೇವರು, ಪದ್ಮಾವತಿ ಅಮ್ಮನವರ ಇನ್ನೊಂದು ಅವತಾರ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಯಾರಿಗಾದ್ರೂ ಸರ್ಪದೋಷ ಇದ್ದರೆ, ಇನ್ನೂ ಈ ಥರ ಯಾವುದಾದ್ರೂ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ಹಾಲಿನ ಅಭಿಷೇಕವನ್ನು ಖುದ್ದಾಗಿ ಮಾಡೋದ್ರಿಂದ ಅದರ ಒಂದು ನಾಗದೋಷ ಕೂಡ ನಾವು ಪರಿಹಾರ ಮಾಡ್ಕೋಬಹುದು ಅಂತ ಹೇಳಿದರು. ಇನ್ನೊಂದು ವಿಶೇಷವಾದ ಮಾಹಿತಿ ನೋಡಿ ಇಲ್ಲಿ. ನೋಡಿ, ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೆ, ಎಲ್ಲೇ ಹೋದರೂ ನವಗ್ರಹನ ನಾವೆಲ್ಲ ನೋಡೇ ಇರ್ತೀವ. ಸೊ ಇಲ್ಲಿ ನೋಡ್ಬೋದು, ಒಂದೇ ಕಲ್ಲಲ್ಲಿ ನವಗ್ರಹಗಳನ್ನು ಕೆತ್ತನೆ ಮಾಡಿದ್ದಾರೆ. ಈ ಥರ ಒಂದು ನವಗ್ರಹನ ಎಲ್ಲೂ ಕೂಡ ಯಾರು ಕೂಡ ನೋಡಿರ್ಲಿಕ್ಕಿಲ್ಲ. ಆ ದೇವಸ್ಥಾನ ಎಲ್ಲ ನೋಡಿ, ಅಮ್ಮನವರ ದರ್ಶನ ಪಡ್ಕೊಂಡು ವಾಪಸ್ ನಾವು ಶಿವಮೊಗ್ಗಕ್ಕೆ ಬಂದ್ವಿ. ಬರೋಷ್ಟಿಗೆ 7:30 ಆಗಿತ್ತು. ಬಂದು ಸ್ವಲ್ಪ ಹಾಗೆ ಜ್ಯೂಸನ್ನು ಕುಡಿದ್ಬಿಟ್ಟು, ಇದು ಅರಮನೆ ಹೋಟೆಲ್ಲು, ಇದು ಮಾಲ್ ಇದೆ ಅಲ್ವಾ, ಸೊ ಬಸ್ ಸ್ಟಾಪ್ನಲ್ಲಿ ಅಲ್ಲೇ ಇರೋದು. ಯಾರಿಗಾದ್ರೂ ಗೊತ್ತಿರುತ್ತೆ ಶಿವಮೊಗ್ಗದವರಿದ್ದರೆ. ಸ್ವಲ್ಪ ಜ್ಯೂಸನ್ನು ಕುಡಿದ್ಬಿಟ್ಟು ಮನೆಗೆ ಹೊರಟ್ವಿ. ನನಗೆ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿಬಿಟ್ಟಿತ್ತು. ಯಾಕಂದರೆ ತುಂಬಾ ಚಳಿ ಇರೋದ್ರಿಂದ, ಅದರಲ್ಲೂ ಬಸ್ಸಲ್ಲಿ ಹೋಗ್ಬಿಟ್ಟಿದ್ವಿ. ಯಾವುದೇ ಜರ್ಕಿನ್ ಅದು ಏನು ತೊಗೊಂಡಿರಲಿಲ್ಲ, ಸ್ವಲ್ಪ ಚಳಿ ಇತ್ತು. ಸೊ ಹಾಗಾಗಿ ವಿಡಿಯೋನ ನಾನು ಕಂಟಿನ್ಯೂ ಮಾಡಲಿಲ್ಲ. ಇದು ಹೋಟೆಲಲ್ಲೇ ಕುಂತ್ಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ ತೊಗೊಂಡಿದ್ದೀನಿ. 7:30 ಆಗಿತ್ತು. ಆಮೇಲೆ ಮನೆಗೆ ಬಂದು ನಾನು ಪುದೀನ ರೈಸನ್ನು ಮಾಡಿದ್ದೆ, ಹಾಗೆ ಮೊಸರು ರಾಯ್ತಾನು ಕೂಡ ಮಾಡಿದ್ದೆ. ಈ ವಿಡಿಯೋ ನಿಮಗೆ ನಾಳೆ ಸಿಗುತ್ತೆ, ನಾಳಿನ ವಿಡಿಯೋದಲ್ಲಿ ಯಾವ ರೀತಿ ಮಾಡೋದಂತ. ಸೊ ಹೇಗನಿಸ್ತು ಇವತ್ತು ಅಮ್ಮನವರ ಒಂದು ದರ್ಶನ ಪಡೆದು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for the watching. Thank you.